ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಅಂದು ರಾತ್ರಿ ಜಾಹ್ನವಿ ಹೇಳಿದಂತೆಯೇ ಅವಳ ಮನೆಯಲ್ಲಿ ಡಿನ್ನರ್ ಪಾರ್ಟಿ ಇತ್ತು. ಎರಡೂ ಕುಟುಂಬಗಳು ಜೊತೆಗೂಡಿದ್ದವು. ಸಿದ್ಧಾರ್ಥನಿಗೆ ವಿಷಯ ಗೊತ್ತಾಗದಂತೆ ಮಾಡಲು ಮಾತಿಗೆ ಹೇಳಿದ ಡಿನ್ನರ್ ಪಾರ್ಟಿ ಎಲ್ಲರ ಖುಷಿಗೆ ಕಾರಣವಾಗಿತ್ತು. ಶೋಭಾ ಎಲ್ಲರನ್ನೂ ಪ್ರೀತಿಯಿಂದ ಉಪಚರಿಸಿದ್ದರು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದ ನಂತರ ಶೋಭಾ ಮತ್ತು ಭಾಗ್ಯರವರು ಅಡುಗೆ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದರು. ಉಳಿದವರೆಲ್ಲ ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅಚ್ಚುಕಟ್ಟಾದ ಶೋಭಾರವರ ಕೆಲಸ ನೋಡಿ ಭಾಗ್ಯ, ನನಗೆ ತುಂಬ ಖುಷಿಯಾಯಿತು ಶೋಭಾ, ನೀನು ಹೀಗೆ ಬದಲಾಗಿದ್ದು ಎಂದರು. ನಿಜಕ್ಕೂ ಅವರ ಮನ ಮೆಚ್ಚಿತ್ತು ಶೋಭಾರ ಬದಲಾವಣೆಯನ್ನು. ನಂಬದವರು ನನ್ನನ್ನು ಬೀದಿಗೆ ಬರೋ ಹಾಗೆ ಮಾಡಿದ್ರು ಭಾಗ್ಯರವರೇ. ನನ್ನ ಕೈ ಹಿಡಿದಿದ್ದು ಸಿದ್ದುನೇ. ಅವನಿಗೆ ನಾನು ತುಂಬ ನೋವು ಕೊಟ್ಟಿದ್ದೀನಿ. ಅದ್ರ ಪ್ರಾಯಶ್ಚಿತ್ತಾನೆ ನಾನು ಅವತ್ತು ರಸ್ತೆಗೆ ಬಂದಿದ್ದು ಎಂದರು ಸಣ್ಣ ಧ್ವನಿಯಲ್ಲಿ. ಅದೊಂದು ಕೆಟ್ಟ ಗಳಿಗೆ ಶೋಭಾ, ಬಿಟ್ಬಿಡು. ಈಗ ನೀನು ಎಲ್ಲರ ಜೊತೆ ಹೇಗೆ ಖುಷಿಯಾಗಿದೆಯೋ ಹಾಗೇ ಇರು ಎಂದರು. ಹೌದು, ನಾನು ಹೀಗೇ ಇರ್ತೀನಿ. ನನಗೆ ಒಬ್ಬನೇ ಮಗ ಇರೋದು, ಅವನೇ ಸಿದ್ಧಾರ್ಥ್. ನನಗೆ ಏನೂ ಕಡಿಮೆ ಮಾಡಿಲ್ಲ, ಯಾವುದಕ್ಕೂ ಕೊರತೆ ಮಾಡಿಲ್ಲ. ಈ ಜೀವನ ನೆಮ್ಮದಿಯಾಗಿದೆ ಭಾಗ್ಯರವರೇ ಎಂದರು ನಿಟ್ಟುಸಿರು ಬಿಟ್ಟು. ಭಾಗ್ಯರವರಿಗೆ ನೆಮ್ಮದಿ, ಮಗಳ ಮನೆ, ಕುಟುಂಬ ಚೊಕ್ಕವಾಯಿತು ಎಂದು. ಹರೀಶ್ ಮತ್ತು ಭಾಗ್ಯರವರು ಮನೆಗೆ ಹೋದ ನಂತರ ಎಲ್ಲರೂ ತಮ್ಮ ತಮ್ಮ ಕೋಣೆ ಸೇರಿದರು. ಸಿದ್ಧಾರ್ಥನ ಎದೆಗೆ ತಲೆಯಿಟ್ಟು ಮಲಗಿದ್ದ ಜಾಹ್ನವಿ, ಸಿದ್ದು, ನೀನು ಅಂದ್ಕೊಂಡಿರೋ ಹಾಗೆ ಎಲ್ಲನೂ ಆಗಿದೆ ಅಲ್ವಾ? ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು ನಿನ್ನ ದೊಡ್ಡ ಆಸೆಯಾಗಿತ್ತು. ಆ ಆಸೆ ನೆರವೇರಿದೆ ಎಂದವಳ ಮನದಲ್ಲೊಂದು ಗುಟ್ಟಿತ್ತು. ಅದನ್ನು ಅವನಿಗೆ ಹೇಳಲೆಂದೇ ಕಾಯುತ್ತಿದ್ದಳು ಕಾತುರದಿಂದ. ಅವಳನ್ನು ಬಳಸಿದ ಸಿದ್ದು, ಹೌದು ಜಾನು, ನನಗೆ ತುಂಬ ಖುಷಿ ಇದೆ ನಮ್ಮ ಕುಟುಂಬ ಹೀಗಿರೋದಕ್ಕೆ ಎಂದ. ನಿನ್ನ ಖುಷಿನೇ ನನ್ನ ಖುಷಿ ಸಿದ್ದು. ಯಾವಾಗಲೂ ನೀನು ಖುಷಿಯಾಗಿರಬೇಕು, ಅದಕ್ಕೆ ಅಲ್ವಾ ನಿನ್ನನ್ನು ಮದುವೆ ಆಗಿರೋದು ನಾನು ಎಂದಳು. Thank you Jahnavi, ನೀನು ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಮನಸ್ಸಿನಿಂದ ನುಡಿದ. ಇದಕ್ಕೆಲ್ಲ ಕಾರಣ ಕುಮುದ ಸಿದ್ದು. ಅವಳೇ ನಮ್ಮಿಬ್ಬರನ್ನ ಒಂದು ಮಾಡಿದ್ದು. ಇಲ್ದಿದ್ರೆ ನಾವಿಬ್ಬರು ಮೊದಲಿನ ಹಾಗೆ ಜಗಳ ಮಾಡಿಕೊಂಡೇ ಇರ್ತಿದ್ವೇನೋ. ನಾನು ನಿನ್ನ ಮುಖ ನೋಡೋದಕ್ಕೂ ಇಷ್ಟಪಡ್ತಿದ್ನೋ ಇಲ್ವೋ ಎಂದಳು ತಲೆ ಎತ್ತಿ.
ಹೌದು ಜಾನು, ನೀನು ಅವಳು ನನಗೆ ಕೊಟ್ಟಿರೋ ಚಂದದ ಉಡುಗೊರೆ ಎಂದ. ಈಗ ನಾನು ನಿನಗೆ ಒಂದು ಉಡುಗೊರೆ ಕೊಡೋ ಸಮಯ ಸಿದ್ದು ಎಂದಳು. ಅವನಿಗೆ ಅರ್ಥವಾಗಲಿಲ್ಲ ಅವಳ ಮಾತು. ಉಡುಗೊರೆನಾ? ಏನದು? ಕೇಳಿದ. ಮೇಲೆದ್ದ ಹುಡುಗಿ ತನ್ನ ದಿಂಬಿನ ಕೆಳಗೆ ಮುಚ್ಚಿಟ್ಟಿದ್ದ ಪ್ರೆಗ್ನೆನ್ಸಿ ಕಿಟ್ ತೆಗೆದು ಅವನಿಗೆ ತೋರಿಸಿದಳು. ಅದರಲ್ಲಿ ಮೂಡಿದ್ದ ಎರಡು ಗುಲಾಬಿ ಬಣ್ಣದ ಗೆರೆಗಳನ್ನು ನೋಡಿ ಕಣ್ಣರಳಿಸಿದ ಸಿದ್ದು ತಕ್ಷಣ ಎದ್ದು ಕುಳಿತು, ಇದು ನಿಜಾನಾ ಜಾಹ್ನವಿ ಎಂದು ಕೇಳಿದ. ತಲೆ ತಗ್ಗಿಸಿದ ಹುಡುಗಿ ನಾಚಿಕೆಯಿಂದ ಹೌದು ಎಂಬಂತೆ ತಲೆ ಆಡಿಸಿದಳಷ್ಟೇ. ಅದೇ ಕ್ಷಣ ಬಿಗಿಯಾಗಿ ಅಪ್ಪಿದ ಸಿದ್ದು ಅವಳನ್ನು, ನನಗೆ ತುಂಬ ಖುಷಿ ಆಗ್ತಿದೆ Janu, thank you, thank you so much ಎಂದ. ಅವನಿಗಾದ ಖುಷಿ ಆಕಾಶ ಮುಟ್ಟಿತ್ತು. ನೀನು ಅಪ್ಪ ಆಗ್ತಿದೀಯ ಸಿದ್ದು, ಕುಮುದ ನನ್ನ ಹೊಟ್ಟೆಯಲ್ಲಿ ಮಗಳಾಗಿ ಹುಡ್ತಾಳೆ ನೋಡ್ತಿರು ಎಂದಳು. ಅವಳಿಂದ ಸರಿದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಸಿದ್ದು, ಆಗಾಗ ಇಂಥ ಮಾತುಗಳು ಹೇಗೆ ಹೊಳೆಯುತ್ತೋ ನಿನ್ನ ಈ ಪುಟ್ಟ ತಲೆಗೆ ಎಂದ. ಅವನ ಕಂಗಳಲ್ಲಿ ಖುಷಿಯ ರಾಶಿಯೇ ಇತ್ತು. ಹಾಗೆ ಎಂದಳಷ್ಟೇ. ಹೌದು, ಈ ವಿಷಯನ ಆಗಲೇ ಎಲ್ರಿಗೂ ಹೇಳಬಹುದಿತ್ತು ತಾನೇ, ಎಲ್ಲರೂ ಖುಷಿ ಪಡ್ತಿದ್ರು ಎಂದ. ನನಗೂ ಕನ್ಫರ್ಮ್ ಇರಲಿಲ್ಲ, ಆಗಲೇ ಚೆಕ್ ಮಾಡಿಕೊಂಡು ನಿನಗೆ ಮೊದಲು ಹೇಳಬೇಕು ಅಂತ ಹೇಳ್ತಿದ್ದೀನಿ ಎಂದಳು. ಅವಳ ಹಣೆಗೊಂದು ಸಿಹಿ ಮುತ್ತನ್ನಿಟ್ಟನವ. ತುಂಬ ಖುಷಿ ಆಯಿತು, ನೀನೇ ಮಗು ಥರ ಇದೆಯಾ, ನಿನಗೆ ಒಂದು ಮಗು ಅಂದರೆ ಭಯನೂ ಆಗ್ತಿದೆ ನನಗೆ ಎಂದ ಮೆತ್ತಗೆ. ಅವನ ಎದೆಗೆ ಮತ್ತೆ ತಲೆಯಿಟ್ಟು ಕುಳಿತ ಹುಡುಗಿ, ಭಯ ಪಡಬೇಡ ಸಿದ್ದು, ನನ್ನ ಜೊತೆ ನೀನಿದೆಯಲ್ಲ, ನಿನ್ನ ಜೀವನದ ಎಲ್ಲ ಖುಷಿಗಳನ್ನ ನಾನೇ ಕೊಡಬೇಕು ಸಿದ್ದು, ಅದರಲ್ಲಿ ಇದು ಒಂದು ಅಷ್ಟೇ, ಮತ್ತೆ ಕುಮುದಾನ ನಿನಗೆ ಒಪ್ಪಿಸ್ತೀನಿ ಎಂದಳು. ಅವಳ ತಲೆ ಸವರಿದವ ನೆತ್ತಿಯ ಮೇಲೆ ಚುಂಬಿಸಿ ಮಗುವಂತೆ ಅವಳನ್ನು ಮಲಗಿಸಿದ. ನೆಮ್ಮದಿಯ ನಿದ್ದೆಗೆ ಜಾರಿದ ಹುಡುಗಿಯನ್ನು ನೋಡಿ, ನನ್ನ ಜೀವನದ ದೇವತೆ ನೀವಿಬ್ಬರು, ಒಬ್ಬಳು ತಂಗಾಳಿಯಂತೆ ಬಂದು ಪ್ರೀತಿನ ಕೊಟ್ಟು ಮರೆಯಾಗ್ಬಿಟ್ಲು. ಜೀವನ ಇಷ್ಟೇ ಅಂದ್ಕೊಂಡು ಸುಮ್ಮನಿದ್ದೆ ನಾನು, ಆದರೆ ಅವಳೇ ಮತ್ತೆ ನಿನ್ನನ್ನು ನನಗೆ ಕೊಟ್ಟು ನನ್ನ ಜೀವನನೇ ಬದಲಿಸಿದ್ಲು. ನೀವಿಬ್ಬರೂ ನನ್ನ ಅದೃಷ್ಟ ಎಂದುಕೊಂಡು ಅವಳ ಪಕ್ಕದಲ್ಲಿ ಮಲಗಿದ ಅವಳ ಕೈಯನ್ನು ಎದೆಗಪ್ಪಿ. ಗೋಡೆಯ ಮೇಲೆ ಕುಮುದಾಳ ಫೋಟೋ ತೂಗುತ್ತಿತ್ತು. ಅದನ್ನು ನೋಡಿದವ, ನನ್ನ ಮಗಳಾಗಿ ಹುಟ್ಟಿ ಬಾ ಕುಮುದ, ನಿನಗೆ ಯಾವುದೇ ಕಷ್ಟ ಆಗದೆ ಇರೋ ಥರ ರಾಣಿ ಹಾಗೆ ನೋಡ್ಕೋತೀನಿ ನಾನು ನಿನ್ನನ್ನು ಎಂದು ಕಣ್ಮುಚ್ಚಿದ.
ಜಾಹ್ನವಿ ತಾಯಿ ಆಗುತ್ತಿರುವ ಸುದ್ದಿ ಎರಡೂ ಕುಟುಂಬಗಳಿಗೂ ಎಲ್ಲಿಲ್ಲದ ಖುಷಿ ಕೊಟ್ಟಿತ್ತು. ಭಾಗ್ಯ ಮತ್ತು ಹರೀಶ್ರವರು ತಮ್ಮ ಜೀವನದಲ್ಲಿ ಇಷ್ಟು ಖುಷಿಯಾಗಿರಲಿಲ್ಲವೇನೋ ಅಷ್ಟು ಖುಷಿ ತಾವು ಅಜ್ಜಿ ತಾತ ಆಗುತ್ತಿರುವುದಕ್ಕೆ. ಶೋಭಾ ಮತ್ತು ವಾಸುರವರು ಮೊಮ್ಮಕ್ಕಳನ್ನು ಆಡಿಸುವ ಸಂಭ್ರಮದಲ್ಲಿದ್ದರು. ಆಗಲೇ ಜಾಹ್ನವಿಯ ಬೇಕು ಬೇಡಗಳನ್ನು ವಿಚಾರಿಸಿಕೊಳ್ಳುತ್ತಿದ್ದರು ಎಲ್ಲರೂ. ಸಿದ್ದುನ ಕಾಳಜಿ ಯಾರೂ ಪ್ರಶ್ನೆ ಮಾಡುವ ಹಾಗೆಯೇ ಇಲ್ಲ. ಅನುಮಾನವೂ ಬೇಡ ಅದರಲ್ಲಿ. ತನ್ನ ಜೊತೆಗಿರುವ ಪ್ರತಿಯೊಂದು ಜೀವವನ್ನು ಮಗುವಂತೆ ಪಾಲಿಸುವ ತಾಯಿಯ ಹೃದಯ ಅವನದು. ಇನ್ನೂ ಮಗುವಂತಿರುವ ಜಾಹ್ನವಿ ತಾಯಿ ಆಗುತ್ತಿರುವೆ ಎಂದ ಮೇಲೆ ಅವನ ಕಾಳಜಿ ಕೇಳಬೇಕೆ? ಅವಳಿಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವನ ಕಾಳಜಿ ಇತ್ತು. ಮಗು ಹೆರುವವಳೇ ಮಗುವಾಗಿದ್ದಳು ಅವನಿಗೆ. ಪ್ರತಿದಿನ ಬೆಳಗ್ಗೆ ಎದ್ದರೆ ಅವಳಿಗೆ ಹಾಲು, ಡ್ರೈ ಫ್ರೂಟ್ಸ್, ಹಣ್ಣು ತಾನೇ ತಂದು ಕೊಡುತ್ತಿದ್ದ ಸಿದ್ದು ಅವಳಿದ್ದಲ್ಲಿಯೇ. ತಿಂಡಿ ಅವಳು ಕೇಳಿದ್ದೇ ತಯಾರಾಗುತ್ತಿತ್ತು. ಮಧ್ಯಾಹ್ನದ ಊಟ ಅವಳು ಹೇಗೆ ಹೇಳುವಳೋ ಹಾಗೆಯೇ. ಇನ್ನು ಮೊದಲೆರಡು ತಿಂಗಳು ಅವಳಿಗೆ ತಲೆಸುತ್ತು, ವಾಂತಿ ಆಗಿದ್ದರಿಂದ ಎಲ್ಲರೂ ಅವಳನ್ನು ಹೆಚ್ಚು ಕಾಳಜಿ ವಹಿಸಿಯೇ ನೋಡಿಕೊಂಡಿದ್ದರು. ಸಿದ್ದು ಆಗಾಗ ಮುನಿಸಿಕೊಳ್ಳುತ್ತಿದ್ದ ಅವಳ ಹಠಕ್ಕೆ. ಆದರೆ ಹೆಚ್ಚು ಹೊತ್ತಲ್ಲ ಆ ಮುನಿಸು. ತನ್ನ ಜೊತೆ ಜಾಹ್ನವಿ ಆಫೀಸಿಗೆ ಬಂದರೆ ಅಲ್ಲಿಯೂ ಅವಳಿಗೆ ಹೆಚ್ಚು ಹೊರೆಯಾಗದಂತೆ ಎಲ್ಲ ಕೆಲಸಗಳನ್ನು ತಾನೇ ನೋಡಿಕೊಳ್ಳುತ್ತಿದ್ದ. ಅವಳಿಗಾಗಿ ಹಗುರವಾದ ಕೆಲಸಗಳನ್ನು ಎತ್ತಿಡುತ್ತಿದ್ದ. ಸಂಜೆ ಮನೆಗೆ ಬಂದರೆ ಅವಳಿಗೆ ಏನು ಬೇಕು ಅದೆಲ್ಲವೂ ತಿನ್ನಲು ರೆಡಿ ಇರುತ್ತಿತ್ತು. ಹೆಚ್ಚು ಆಯಾಸ ಆಗದಂತೆ ಆಫೀಸಿಗೆ ಹೋಗಿ ಬರಲು ಸಿದ್ದು ಈಗೀಗ ಹರೀಶ್ರವರ ಕಾರ್ ಬಳಸುತ್ತಿದ್ದ. ಇನ್ನೂ ಶೋಭಾ ಅವಳ ಕೈಯಿಂದ ಒಂದು ಕೆಲಸವನ್ನೂ ಮಾಡಿಸಲಿಲ್ಲ. ಅಂಬಿಕಾ ಕೂಡ ಅವಳು ಏನು ಕೇಳುತ್ತಾಳೋ ಅದೆಲ್ಲವನ್ನೂ ತಿನ್ನಲು ಮಾಡಿಕೊಡುತ್ತಿದ್ದಳು. ತನ್ನ ಓದು ಮುಂದುವರಿಸುತ್ತಾ ಅವಳ ಸೇವೆಗೆ ಸದಾ ಸಿದ್ಧ ಆ ಹುಡುಗಿ. ದಿನಗಳು ಕಳೆದಂತೆ ಜಾಹ್ನವಿ ಆಫೀಸಿಗೆ ಹೋಗಬೇಕೆನ್ನಿಸಿದರೆ ಮಾತ್ರ ಹೋಗುತ್ತಿದ್ದಳು. ಇಲ್ಲದಿದ್ದರೆ ಮನೆಯಲ್ಲಿಯೇ ರೆಸ್ಟ್ ಮಾಡುತ್ತಿದ್ದಳು. ತನಗೆ ಇಷ್ಟವಾದಾಗ ತವರು ಮನೆಯಲ್ಲಿಯೇ ಇರುತ್ತಿದ್ದಳು. ಅವಳ ಜೊತೆಗೆ ಸಿದ್ದು ಕೂಡ ಅಲ್ಲಿಯೇ ಉಳಿಯುತ್ತಿದ್ದ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಮಹಾರಾಣಿಯಂತೆ ನೋಡಿಕೊಳ್ಳುತ್ತಿದ್ದರು ಅವಳನ್ನು ಎಲ್ಲರೂ. ಇದೆಲ್ಲದರ ಜೊತೆಗೆ ಆಫೀಸ್ ಕೆಲಸವೂ ಕೂಡ ಏನೂ ತೊಂದರೆ ಇಲ್ಲದೆ ಸಾಗುತ್ತಿತ್ತು. ಸಿದ್ಧಾರ್ಥ್ ಎಲ್ಲವನ್ನೂ ಜಾಣ್ಮೆಯಿಂದ ನಿಭಾಯಿಸುತ್ತಿದ್ದ. ಹೊಸ ಹೊಸ ಕೆಲಸಗಳಿಂದ ಹೆಚ್ಚು ಲಾಭವೇ ಆಗಿತ್ತು. ಇದು ಹರೀಶ್ರವರ ಖುಷಿಗೆ ಇನ್ನೊಂದು ಕಾರಣ. ಅಂದು ಜಾಹ್ನವಿ ಮನೆಯಲ್ಲಿಯೇ ಕುಳಿತು ಫೈಲ್ ಒಂದನ್ನು ನೋಡುತ್ತಿದ್ದಳು. ಭಾಗ್ಯ ಅವಳ ಪಕ್ಕದಲ್ಲಿದ್ದರು. ಜಾನು, ನೀನು ಕುಮುದಾ ಹೆಸರಲ್ಲಿ ಅನಾಥಾಶ್ರಮ ಕಟ್ಟಿಸ್ತಿದ್ದೀಯಾ. ಈ ವಿಷಯ ಸಿದ್ದುಗೂ ಗೊತ್ತಿಲ್ಲ. ಎಲ್ಲಾನು ನಿನ್ನ ತಂದೆ ನೋಡ್ಕೋತಿದ್ದಾರೆ. ಇನ್ನೂ ಯಾವಾಗ ಅವನಿಗೆ ಹೇಳಬೇಕು ಅಂದ್ಕೊಂಡಿದ್ದೀಯಾ ನೀನು? ಈ ಸರ್ಪ್ರೈಸ್ನ ಅವನಿಗೆ ಯಾವಾಗ ಕೊಡ್ತೀಯಾ? ಕೇಳಿದರು ನೆನಪಾಗಿ.
ಜಾಹ್ನವಿ ತಾನು ಅಂದುಕೊಂಡಂತೆ ತನ್ನ ಹೆಸರಿನಲ್ಲಿರುವ ಜಾಗದಲ್ಲಿ ಕುಮುದಾಳ ಹೆಸರಲ್ಲಿ ಅನಾಥಾಶ್ರಮ ಕಟ್ಟಿಸುತ್ತಿದ್ದಳು. ಅದರ ಪೂರ್ತಿ ಕೆಲಸವನ್ನು ಹರೀಶ್ರವರೇ ನೋಡಿಕೊಳ್ಳುತ್ತಿದ್ದರು. ಇದರ ಸಣ್ಣ ಸುಳಿವು ಕೂಡ ಸಿದ್ಧಾರ್ಥನಿಗೆ ಇರಲಿಲ್ಲ. ಅವ ಹರೀಶ್ರವರಿಗೆ ಏನೂ ಪ್ರಶ್ನೆ ಮಾಡುವವನೂ ಅಲ್ಲ. ಹಾಗಾಗಿ ಅವನಿಗೆ ಇದರ ಬಗ್ಗೆ ತಿಳಿದಿರಲಿಲ್ಲ. ಒಂದೆರಡು ಬಾರಿ ಅಷ್ಟೇ ಜಾಹ್ನವಿ ಅನಾಥಾಶ್ರಮ ಕಟ್ಟಿಸುವ ಜಾಗಕ್ಕೆ ಹೋಗಿ ನೋಡಿ ಬಂದಿದ್ದಳು. ಎಲ್ಲವೂ ಸುಗಮವಾಗಿಯೇ ಸಾಗುತ್ತಿತ್ತು. ಇನ್ನೂ ಸಮಯ ಇದೆ ಮಮ್ಮ. ನನ್ನ ಮಗಳು ಈ ಭೂಮಿಗೆ ಬರಲಿ, ಅವಳ ಕೈಯಲ್ಲೇ ಅದರ ಉದ್ಘಾಟನೆ ಆಗುತ್ತೆ. ಅವತ್ತೇ ಸಿದ್ಧಾರ್ಥನಿಗೆ ಈ ಸರ್ಪ್ರೈಸ್ ಗೊತ್ತಾಗೋದು ಎಂದವಳು ತನ್ನೊಡಲೊಳಗಿನ ಕುಮುದಾಳ ನಿರೀಕ್ಷೆಯಲ್ಲಿದ್ದಳು. ಅವಳಿನ್ನೂ ಭೂಮಿಗೆ ಬರಲು 2 ತಿಂಗಳು ಬಾಕಿ ಇತ್ತಷ್ಟೇ. ಆ ದಿನ ಇನ್ನೂ ತುಂಬ ದೂರ ಇಲ್ಲ ಜಾನು. ಇಷ್ಟರಲ್ಲೇ ಎಲ್ಲನೂ ರೆಡಿಯಾಗುತ್ತೆ. ನನ್ನ ಮೊಮ್ಮಗಳು ಇಲ್ಲಿರ್ತಾಳೆ ಎನ್ನುತ್ತಾ ಬಂದರು ಹರೀಶ್ ಆಗ ತಾನೇ. ಹಾಂ ಡ್ಯಾಡಿ, ಆದಷ್ಟು ಬೇಗ ನೀವು ಅದ್ರ ಕೆಲಸ ಮುಗಿಸಿ ಎಂದಳು. ಮಗಳೇ, ನೀನು ಹೇಳೋದು ಹೆಚ್ಚೋ, ನಿನ್ನ ಡ್ಯಾಡಿ ಮಾಡೋದು ಹೆಚ್ಚೋ. ನಿನ್ನ ಮಗಳು ಈ ಭೂಮಿಗೆ ಬರೋಕೆ ಇನ್ನೂ 2 ತಿಂಗಳಿದೆ. ಅಷ್ಟರೊಳಗೆ ಅನಾಥಾಶ್ರಮದ ಮುಕ್ಕಾಲು ಭಾಗ ಕೆಲಸ ಮುಗಿಸ್ತೀನಿ ಎಂದರು. ಅಷ್ಟೊಂದು ಅವಸರನೂ ಇಲ್ಲ ಡ್ಯಾಡಿ, ಆರಾಮಾಗಾಗಲಿ, ಪೂರ್ತಿ ಕೆಲಸ ಮುಗಿಲಿ. ಆಗ ನನ್ನ ಕುಮುದಾಳ ಪುಟ್ಟ ಪುಟ್ಟ ಕೈಗಳಿಂದ ಅನಾಥಾಶ್ರಮದ ಉದ್ಘಾಟನೆ ಆಗಬೇಕು. ಸಿದ್ದುಗೂ ಇದು ದೊಡ್ಡ ಸರ್ಪ್ರೈಸ್ ಆಗಬೇಕು ಎಂದವಳು ಎಲ್ಲವನ್ನೂ ಮೊದಲೇ ಯೋಚಿಸಿದ್ದಳು. ಹಾಂ ಜಾನು, ನೀನು ಇಷ್ಟಪಟ್ಟ ಹಾಗೆ ಆಗಲಿ. ಸಿದ್ದುಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಎಂದರು. ಈ ಮೂವರಿಗಷ್ಟೇ ಈ ವಿಷಯ ಗೊತ್ತಿದ್ದದ್ದು. ಶೋಭಾ ವಾಸುರವರಿಗೂ ಗೊತ್ತಿರಲಿಲ್ಲ. ಇವರೆಲ್ಲರ ಮಾತು ಮುಗಿಯುವಷ್ಟರಲ್ಲಿ ಸಿದ್ದು ಕೂಡ ಬಂದ ಅಲ್ಲಿಗೆ. 2 ಗಂಟೆ ಹೆಚ್ಚು ಮಡದಿಯನ್ನು ನೋಡದೆ ಇರುವವನಲ್ಲ. ಇವಳೇ ಮಗು ಅಲ್ಲವೇ ಅವನಿಗೆ. ಕೆಲಸವಿದ್ದರೂ ಬೇಗ ಮುಗಿಸಿ ಬಂದು ಬಿಡುತ್ತಿದ್ದ ಅವಳಿದ್ದಲ್ಲಿ. ಸಿದ್ದು, ಮುಂದಿನ ವಾರ ಜಾಹ್ನವಿಗೆ ಸೀಮಂತ ಮಾಡೋಣ. ಅದಕ್ಕೆ ಒಳ್ಳೆ ದಿನ ನಾನು ಕೇಳಿಸ್ಕೊಂಡು ಬರ್ತೀನಿ. ನೀನು ಶೋಭಾ ಮತ್ತು ವಾಸು ಹತ್ರ ಮಾತಾಡಿರು ಎಂದರು ಭಾಗ್ಯ. ಹಾಂ ಅತ್ತೆ ಒಪ್ಪಿಕೊಂಡ. ಭಾಗ್ಯ ಮತ್ತು ಹರೀಶ್ರವರು ಅಲ್ಲಿಂದ ಎದ್ದು ನಡೆದರು. ಮಡದಿಯ ಕೈ ಹಿಡಿದು ಕುಳಿತ ಸಿದ್ದು ಮೆಲ್ಲಗೆ ತನ್ನ ಕೈಯನ್ನು ಅವಳ ಉಬ್ಬಿದ ಹೊಟ್ಟೆಯ ಮೇಲೆ ಸವರಿದ. ಮಗುವಿನ ಚಲನವಲನ ಅವನಿಗೆ ಎಲ್ಲಿಲ್ಲದ ಖುಷಿ. ಅವನ ಮೈಯೆಲ್ಲ ರೋಮಾಂಚನ. ನೋಡು ಸಿದ್ದು, ನಿನ್ನ ಮಗಳು ನೀನು ಬಂದರೆ ಸಾಕು ಸುಮ್ಮನೆ ಇರೋದಿಲ್ಲ ಅಂತಾಳೆ. ನೋಡು, ನೀನು ಬರ್ತಿದ್ದ ಹಾಗೆ ಹೇಗೆ ಒದ್ದಾಡ್ತಾಳೆ ಎಂದಳು ಜಾಹ್ನವಿ.
ಹೌದು, ಯಾಕಂದ್ರೆ ಅವಳು ನನ್ನ ಕುಮುದ ಎಂದವ ಕ್ಷಣಗಳನ್ನು ಕಳೆಯುವುದು ಕಷ್ಟವಾಗಿತ್ತು. ಮಗುವನ್ನು ಕಾಣಲು ಕಾತುರದಿಂದ ಕಾಯುತ್ತಿದ್ದನವ ಎಲ್ಲರಿಗಿಂತ ಹೆಚ್ಚೇ. ಹಾಗಾದ್ರೆ ನಾನು? ಮುದ್ದಾಗಿ ಕೇಳಿತು ಹುಡುಗಿ. ನೀನು ನನ್ನ ಜೀವ, ನನಗೆ ಜೀವ ಕೊಡ್ತಿರೋ ಜೀವ ನೀನು ಎಂದ ಅವಳ ಕೈಗೊಂದು ಸಿಹಿ ಮುತ್ತಿಟ್ಟು. ಖುಷಿ ಉಕ್ಕಿತು ಅವಳಲ್ಲಿ. ತಾಯಿಯಾಗುತ್ತಿರುವ ಹೆಣ್ಣಿಗೆ ಗಂಡನ ಪ್ರೀತಿ, ತವರು ಮನೆಯ ವಾತ್ಸಲ್ಯ ಎಲ್ಲವೂ ಹೇರಳವಾಗಿಯೇ ದೊರೆತಿರುವಾಗ ಇನ್ನೇನು ಬೇಕು? ನೆಮ್ಮದಿಯ ಜೀವನ ಜಾಹ್ನವಿಯದ್ದು. ಏನಾದರೂ ತಿಂದಿದೆಯೋ ಇಲ್ವೋ? ನಿನಗೆ ಏನು ಬೇಕು ಕೇಳು, ನಾನೇ ಮಾಡಿಕೊಡ್ತೀನಿ ಎಂದ ಕಾಳಜಿಯಿಂದ. ನನಗೆ ನಿನ್ನ ಜೊತೆ ಹೊರಗಡೆ ಹೋಗಿ ಕಾಫಿ ಕುಡಿಬೇಕು ಅನ್ನಿಸ್ತಿದೆ, ಕರ್ಕೊಂಡು ಹೋಗ್ತೀಯಾ? ಕೇಳಿದಳು ಆಸೆಯಿಂದ. ಸಂಜೆ ಹೊತ್ತಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದಾ? ಇಲ್ಲ, ಸಾಧ್ಯನೇ ಇಲ್ಲ. ಬೇಕಾದರೆ ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ. ಸಂಜೆ ಹೋದರೆ ಅದೇನೋ ದೃಷ್ಟಿ ಆಗುತ್ತೆ ಅಂತಾರೆ. ತಿಳಿದಿದ್ದನವ ಇಂತಹ ವಿಷಯಗಳನ್ನು ಶೋಭಾರವರು ಆಗಾಗ ಹೇಳುವುದನ್ನು ಕೇಳಿ. ಪ್ಲೀಸ್ ಸಿದ್ದು, ನನಗೆ ಈಗಲೇ ಕಾಫಿ ಕುಡಿಬೇಕು ಅಂತ ತುಂಬ ಆಸೆ ಆಗ್ತಿದೆ ಗೋಗರೆದಳು. ಕುಮುದಾ ಜೊತೆ ಆಗಾಗ ತಾನೂ ಟೀ ಕುಡಿಯುತ್ತಿದ್ದಳಲ್ಲ, ಈಗಲೂ ಹಾಗೇ ಕುಡಿಯಬೇಕೆಂಬ ಆಸೆಯಾಗಿತ್ತವಳಿಗೆ. ಅದನ್ನೇ ಅವನ ಬಳಿ ಹೇಳಿಕೊಳ್ಳುತ್ತಿದ್ದಳು. ಅವನಿಗೋ ಅವಳ ಮೇಲಿನ ಕಾಳಜಿಗೆ ಕರೆದುಕೊಂಡು ಹೋಗಲೋ ಬೇಡವೋ ಎಂಬ ಸಣ್ಣ ಭಯ. ಬೇಡ ಜಾನು, ಹೇಳಿದ್ನಲ್ಲ ಸಂಜೆ ಹೊತ್ತು ಅಂತ, ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಮಗುವಿಗೆ ರಮಿಸುವಂತೆ ಹೇಳಿದ. ನನಗೆ ಆಸೆ ಆಗಿರೋದು ಈಗ, ನಾಳೆ ತಗೊಂಡು ಏನು ಮಾಡಲಿ? ನೀನೇ ಹೋಗಿ ಕುಡಿ ನಾಳೆ ಬೆಳಗ್ಗೆ, ನನಗೇನೂ ಬೇಡ. ಹೆಂಡತಿ ಕೇಳೋ ಒಂದು ಚಿಕ್ಕ ಆಸೆನೂ ನೆರವೇರಿಸೋದಿಲ್ಲ ನೀನು ಎಂದವಳು ಮುಖ ಊದಿಸಿಕೊಂಡು ಕುಳಿತಳು ಅವನತ್ತ ನೋಡದೆ. ಇನ್ನೂ ಸೋಲದೇ ಇರುವನೇ ಸಿದ್ದು ಮಡದಿಯ ಇಂತಹ ಮುದ್ದು ಮಾತುಗಳಿಗೆ? ಸರಿ, ಕರ್ಕೊಂಡು ಹೋಗ್ತೀನಿ, ಆದರೆ ಒಂದು ಕಂಡೀಷನ್, ಕಾರ್ನಲ್ಲೇ ಕುತ್ಕೊಂಡು ಕಾಫಿ ಕುಡಿಬೇಕು ನೀನು ಎಂದ. ಸರಿ ಎಂದಳು ತಕ್ಷಣ ಮುನಿಸು ಬಿಟ್ಟು ನಗು ಅರಳಿಸಿ. ಬಾ ಹೋಗೋಣ ಎಂದವ ಭಾಗ್ಯಾರಿಗೆ ತಿಳಿಸಿ ಮಡದಿಯ ಆಸೆಯಂತೆ ಕಾಫಿ ಕುಡಿಯಲು ಹೊರಟ. ಕುಮುದಾಳ ಜೊತೆ ಸೇರಿ ಮೊದಲೆಲ್ಲ ಮೂವರೂ ಕಾಫಿ ಕುಡಿಯುತ್ತಿದ್ದ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದ ಅವಳನ್ನು. ಅಲ್ಲಿಗೆ ಹೋದ ನಂತರ ಈ ಹುಡುಗಿಯ ವರಸೆಯೇ ಬೇರೆ ಆಯಿತು. ಕಾರಿನಲ್ಲಿ ಕುಳಿತು ಕುಡಿಯುವೆ ಎಂದವಳು ಹೋಟೆಲ್ ಒಳಗಡೆ ಹೋಗಲೇಬೇಕೆಂದು ಹಠಮಾಡಿ ಕೊನೆಗೂ ಕಾರಿನಿಂದ ಇಳಿದು ಹೋಗಿಯೇ ಕಾಫಿ ಕುಡಿದಿದ್ದಳು. ಅವಳ ಈ ಹಠಕ್ಕೆ ಚೂರು ಮುನಿಸಿಕೊಂಡ ಸಿದ್ಧಾರ್ಥ್. ಅವನ ಮುನಿಸನ್ನೂ ಬರುವ ದಾರಿಯಲ್ಲಿಯೇ ಮುದ್ದು ಮುದ್ದು ಮಾತನಾಡಿ ಕರಗಿಸಿಬಿಟ್ಟಿದ್ದಳು. ಇವರಿಬ್ಬರ ಈ ಸುಖದ ದಿನಗಳಿಗೆ ಕೊರತೆಯೇನೂ ಇರಲಿಲ್ಲ. ಪ್ರತಿದಿನವೂ ಒಂದೊಂದು ಹೊಸತನ ಇತ್ತು. ಸಿದ್ಧಾರ್ಥ್ ಅವಳು ಬಯಸಿದ ಪ್ರೀತಿಗೆ ಕಡಿಮೆ ಮಾಡಲಿಲ್ಲ. ಜಾಹ್ನವಿಗೆ ಯಾವುದರ ಕೊರತೆಯೂ ಇರಲಿಲ್ಲ. ಎಲ್ಲವೂ ಸುಖ. ಭಾಗ್ಯರವರು ಅಂದುಕೊಂಡಂತೆ ಮಗಳ ಸೀಮಂತವನ್ನು ಭರ್ಜರಿಯಾಗಿ ಮಾಡಿ ಮುಗಿಸಿದರು.
ಹೀಗೆ ಸಂತಸದ ದಿನಗಳು ಕಳೆಯುತ್ತಾ ಮುಗ್ಧ ಜಾಹ್ನವಿಗೆ 9 ತಿಂಗಳು ತುಂಬಿ ಇಬ್ಬರ ಆಸೆಯಂತೆ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಕುಮುದ ಮತ್ತೆ ಹುಟ್ಟಿ ಅವರ ಮಗಳಾಗಿ ಬಂದಿದ್ದಳು ಭೂಮಿಗೆ. ಸಿದ್ಧಾರ್ಥನಿಗಂತೂ ಜೀವನದ ಅತ್ಯಂತ ಖುಷಿಯ ಕ್ಷಣವದು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.